ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ ಇದ್ದದೆ.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದ ಮನೆ ಮದ್ದಿನ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ಈ ದಿವಸ ಆಮ್ಸಂಕಿ ಬೇದಿ. ಆಮ್ಸಂಖ್ಯೆ ಬೇದಿ ಅಂತಂದರೆ ಸೊ ಬೇದಿ ಬಂದು ಹೆಂಗಾಗ್ತಾ ಇರ್ತದೆ ಅಂದರೆ ನೊರೆ ನೊರೆಯಾಗಿ ಹೋಗ್ತಾ ಇರ್ತದೆ. ಹೊಟ್ಟೆ ನುಲ್ತಾ ಜಾಸ್ತಿ ಬರುತ್ತೆ, ನಿಲ್ಲಲ್ಲ, ಪ್ರತಿ ಸಾರಿ ಮೋಷನ್ಗೆ ಹೋಗಬೇಕು ಅಂತ ಅನಿಸುತ್ತೆ. ಇಂಥ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ಏನು ಮಾಡಬೇಕಂತಂದರೆ ಹರಳೆ ಬೀಜ, ಶುಂಠಿ, ಬೆಲ್ಲ, ನಿಂಬೆ ರಸ ಇವುಗಳನ್ನು ಸಮ ಪ್ರಮಾಣದಲ್ಲಿ ಬೆರೆಸ್ಕೋಬೇಕು. ಹರಳೆ ಬೀಜ, ಶುಂಠಿ, ಬೆಲ್ಲ, ನಿಂಬೆ ರಸ ಇವನ್ನ ಸಮ ಪ್ರಮಾಣದಲ್ಲಿ ಬೆರೆಸ್ಕೊಂಡು ಬೆಳಗ್ಗೆ ಮತ್ತು ಸಾಯಂಕಾಲ ಬಂದು ಬಿಸಿ ನೀರನ್ನು ಜೊತೆಗೆ ತಗೊಳ್ತಾ ಬಂದರೆ ಸಂಪೂರ್ಣವಾಗಿ ಈ ಆಂಶಂಖ್ಯ ಭೇದಿ ಏನಾಗುತ್ತೆ, ಈ ಸಂಪೂರ್ಣವಾಗಿ ಶಮನವಾಗುತ್ತೆ. ಮತ್ತು ಹೊಟ್ಟೆಯ ಉರಿಯೂತಗಳೇನಾದರೂ ಇದ್ದರೆ ಸೊ ಅದೇ ಸಂದರ್ಭದಲ್ಲಿ ಶಮನವಾಗುವಂಥ ಒಂದು ಅದ್ಭುತವಾದ ಒಂದು ಗುಣವನ್ನು ಈ ಔಷಧಿಗಳು ಹೊಂದಿದೆ. ಸ್ನೇಹಿತರೆ, ಇನ್ನು ಮುಂದಿನ ಎಪಿಸೋಡ್ಗಳಲ್ಲಿ ತುಂಬ ಅದ್ಭುತವಾದ ಸೊ ಮನೆಮದ್ದನ್ನು ಬಳಸಿ ಮತ್ತು ನಮ್ಮ ಸುತ್ತಮುತ್ತ ಸಿಗ್ತಕ್ಕಂಥ ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ನಾವು ಆರೋಗ್ಯವನ್ನು ಸುಸ್ಥಿತಿಯನ್ನು ಇಟ್ಕೋಬೋದು ಅನ್ನೋ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ. ನಮಸ್ಕಾರ ವೀಕ್ಷಕರೇ.